ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಅದು ಕ್ರಿಸ್ತಶಕ 1556 ನವೆಂಬರ್ 5. ಈ ಸಮಯದಲ್ಲಿ ಪಾಣಿಪತ್ ಕದನ ನಡೆಯುತ್ತಿತ್ತು. ಆ ದಿನ ಹೇಮಚಂದ್ರ ವಿಕ್ರಮಾದಿತ್ಯ ರಣಭೂಮಿಯಲ್ಲಿ ಸಾವು ಹಾಗೂ ಬದುಕಿನ ಮಧ್ಯೆ ಹೋರಾಡುತ್ತಿದ್ದ ಸಮಯವದು. ಆನೆಯ ಮೇಲೆ ಕುಳಿತಿದ್ದ ಆತನಿಗೆ ಪ್ರಜ್ಞೆ ತಪ್ಪಿದಂತಾಗತ್ತೆ. ಆ ಸಮಯದಲ್ಲಿ ಶತ್ರುಗಳು ಆತನನ್ನ ಮೋಸದಿಂದ ಬಂಧಿಸಿ ತಮ್ಮ ಬಾದಶಾನ ಮುಂದೆ ಕರೆದೊಯ್ಯುತ್ತಾರೆ. ಆವತ್ತಿನ ಬಾದುಷಾ ನೀವು ಅಂದುಕೊಂಡಂತೆ ಬಹುದೊಡ್ಡ ವ್ಯಕ್ತಿಯಾಗಿರಲಿಲ್ಲ. ಆತ ಬರೀ 13 ವರ್ಷದ ಬಾಲಕ. ಆತ ಎಷ್ಟು ಕ್ರೂರ ಅಂದ್ರೆ ಗಾಯಗೊಂಡಿದ್ದ ರಾಜ ಹೇಮಚಂದ್ರನ ತಲೆಯನ್ನೇ ಉರುಳಿಸಿ ಬಿಡ್ತಾನೆ. ಅಷ್ಟೇ ಅಲ್ಲ, ಆತನ ರುಂಡವನ್ನ ತಕ್ಷಣವೇ ಕಾಬೂಲ್ಗೆ ಕಳುಹಿಸಿ ದೆಹಲಿ ಗೇಟ್ನ ಹೊರಗಡೆ ಜೋತು ಹಾಕುವಂತೆ ಆಜ್ಞೆ ಮಾಡ್ತಾನೆ. ಇನ್ನು ತಲೆಯಿಲ್ಲದ ಆ ದೇಹವನ್ನ ದೆಹಲಿಯಲ್ಲಿರುವ ಹಳೆಯ ಬನಾರಸ್ ದೇವಸ್ಥಾನದ ಗೇಟ್ ಬಳಿ ಹಾಕಲಾಗತ್ತೆ. ಇದಾದ ಬಳಿಕ ತನ್ನ ಸೈನಿಕರಲ್ಲಿ ರಾಜ ಹೇಮಚಂದ್ರನ ಸೈನ್ಯದಲ್ಲಿರುವ ಪ್ರತಿಯೊಬ್ಬರ ತಲೆಯನ್ನ ಕಡಿದು ತರುವಂತೆ ಹೇಳ್ತಾನೆ. ನಂತರ ಆ ರುಂಡಗಳ ಒಂದು ರಾಶಿಯನ್ನ ಮಾಡಲಾಗತ್ತೆ. ತದನಂತರ ಕಲ್ಲುಗಳನ್ನು ಬಳಸಿ ಒಂದು ಕೋಟೆಯನ್ನ ಕಟ್ಟಿ ಆ ಕೋಟೆಯ ಕಲ್ಲುಗಳ ನಡುವೆ ಸೈನಿಕರ ರುಂಡಗಳನ್ನು ಇಡಲಾಗತ್ತೆ. ದೆಹಲಿಯನ್ನ ಸಂಪೂರ್ಣವಾಗಿ ಆಕ್ರಮಣ ಮಾಡಲೆಂದೇ ಇಂತಹದೊಂದು ಹಿಂಸಾತ್ಮಕ ಪಾಣಿಪತ್ ಯುದ್ಧ ನಡೆದಿತ್ತು. ಈ ಯುದ್ಧಕ್ಕೆ ಮುನ್ನುಡಿಯಾಗಿದ್ದ ರಾಜ ಹೇಮಚಂದ್ರ ವಿಕ್ರಮಾದಿತ್ಯನ ತಲೆ ಕಡಿದು ಲಕ್ಷಾಂತರ ಸೈನಿಕರ ಸಾವಿಗೆ ಕಾರಣವಾದ ವ್ಯಕ್ತಿ ಮತ್ಯಾರೂ ಅಲ್ಲ, ಆತ ಆಗಷ್ಟೇ 13 ವರ್ಷ ತುಂಬಿದ್ದ ಬಾದಶಾ ಅಕ್ಬರ್ the great. Jalaluddin Mohammed Akbar ಮೊಘಲರ ಪ್ರಖ್ಯಾತ ದೊರೆ. ಅಕ್ಬರನ ಸಮಯ ಮೊಘಲ್ ಸಾಮ್ರಾಜ್ಯದಲ್ಲಿ ಬಹುದೊಡ್ಡ ಮೈಲಿಗಲ್ಲು ಅಂತಾನೆ ಹೇಳಿದ್ರೆ ತಪ್ಪಾಗೋದಿಲ್ಲ. ಆತ ದಾಳಿ ಇಡದಿರೋ ಸಾಮ್ರಾಜ್ಯಗಳೇ ಇಲ್ಲ. ಮೊಘಲರ ಸಾಮ್ರಾಜ್ಯ ಭಾರತದ ತುಂಬೆಲ್ಲ ವಿಸ್ತರಣೆಯಾಗುವುದಕ್ಕೆ ಈತನೇ ಮುಖ್ಯ ಕಾರಣ. ಇತಿಹಾಸದಿಂದ ನಾವು ಅಕ್ಬರನ ಪರಾಕ್ರಮ ಹಾಗೂ ಭಾರತಕ್ಕೆ ಅಳವಡಿಸಿದ್ದ ನೀತಿಗಳ ಬಗ್ಗೆ ನಾವು ತಿಳಿದಿದ್ದೇವೆ. ಜೋಧ ಅಕ್ಬರ್ ಕತೆ ಕೂಡ ನಮಗೆ ಗೊತ್ತಿದೆ. ಆದರೆ ಅಕ್ಬರ್ ಒಬ್ಬ ಹೆಣ್ಣು ಬಾಕ ಅನ್ನೋದು ಕೆಲವೊಂದು ಕಡೆ ಉಲ್ಲೇಖವಾಗಿದೆ ಅಷ್ಟೇ. ಈ ವಿಚಾರ ಸತ್ಯಾನ ಸುಳ್ಳ, ಅದರ ಬಗ್ಗೆ ಇವತ್ತಿನ ಸಂಚಿಕೆಯಲ್ಲಿ ತಿಳಿದುಕೊಳ್ತಾ ಹೋಗೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಅಕ್ಬರನ ಜನನ 1542 ಅಕ್ಟೋಬರ್ 25ರಂದು ಅಮರ್ ಕೋಟ್ನಲ್ಲಿ ಆಗತ್ತೆ. ಈತ ಬಾಲ್ಯದಿಂದಲೇ ಬೇಟೆಯಾಡೋದು, ಯುದ್ಧಾಭ್ಯಾಸದಲ್ಲಿ ತೊಡಗಿಕೊಂಡಿದ್ದ. ಬಾಲ್ಯದಿಂದಲೇ ಈತ ಪರಾಕ್ರಮಿ. ಹೀಗಾಗಿ 9ನೇ ವಯಸ್ಸಿಗೆ ಅಕ್ಬರ್ ಗಜ್ನಿಯ ಗವರ್ನರ್ ಆಗಿ ನೇಮಕಗೊಂಡಿದ್ದ. 1556ರಲ್ಲಿ ಅಕ್ಬರನ ತಂದೆ ಬಾದಶಾ ಹುಮಾಯೂನ್ ಸಾವನ್ನಪ್ಪುತ್ತಾನೆ. ಆಗ ಅಕ್ಬರಿಗೆ ಕೇವಲ 13 ವರ್ಷ. ತಂದೆಯ ಸಾವಿನ ನಂತರ ಇಡೀ ಸಾಮ್ರಾಜ್ಯದ ಜವಾಬ್ದಾರಿ ಈತನ ಮೇಲೆ ಬೀಳುತ್ತೆ. ಅಕ್ಬರ್ ತನ್ನ ಆಡಳಿತಾವಧಿಯಲ್ಲಿ ಅನೇಕ ನೀತಿಗಳನ್ನ ಜಾರಿಗೆ ತರ್ತಾನೆ. ಅಕ್ಬರ್ ಜಾತಿ ಧರ್ಮದ ಅಂತರವಿಲ್ಲದೆ ಎಲ್ಲ ರಾಜರನ್ನು ಒಂದೇ ಸಮನಾಗಿ ನೋಡುತ್ತಿದ್ದ. ಅಷ್ಟೇ ಅಲ್ಲದೆ ಹಿಂದೂ ರಾಜರೊಂದಿಗೆ ಉತ್ತಮ ಸ್ನೇಹ ಸಂಬಂಧವನ್ನು ಹೊಂದಿದ್ದ.
ಬಾಬರನ ಸಮಯದಲ್ಲಿದ್ದ ಜಜಿಯಾ ತೆರಿಗೆಯನ್ನ ಕೂಡ ಈತ ತನ್ನ ಅವಧಿಯಲ್ಲಿ ರದ್ದುಗೊಳಿಸ್ತಾನೆ. ಜಜಿಯಾ ತೆರಿಗೆ, ಈ ತೆರಿಗೆಯನ್ನ ಮುಸ್ಲಿಮರನ್ನ ಹೊರತುಪಡಿಸಿ ಬೇರೆಲ್ಲ ಜಾತಿ ಧರ್ಮದವರು ನೀಡಬೇಕಾಗಿತ್ತು. ಈತ ಹಿಂದೂ ರಾಜಕುಮಾರಿಯರೊಂದಿಗೂ ಕೂಡ ವಿವಾಹವಾಗಿದ್ದ. ಅದಕ್ಕೆ ಕಾರಣ ಜಾತ್ಯತೀತತೆಯನ್ನ ಸಾರುವುದು ಈತನ ಉದ್ದೇಶವಾಗಿತ್ತು. ಅಕ್ಬರ್ ತೆಗೆದುಕೊಂಡಿದ್ದ ನಿರ್ಧಾರಗಳು ಯಾವುದೇ ಧರ್ಮದ ವಿರುದ್ಧವಾಗಿರಲಿಲ್ಲ. ಅಕ್ಬರ್ ಇಷ್ಟೆಲ್ಲ ಮಾಡೋದಕ್ಕೂ ಒಂದು ಕಾರಣವಿತ್ತು. ಬೇರೆಯವರಿಗೆ ಒಳಿತಾಗಲಿ ಅನ್ನೋ ಕಾರಣಕ್ಕೆ ಅಕ್ಬರ್ ಇದೆಲ್ಲವನ್ನು ಮಾಡಿರಲಿಲ್ಲ. ಬದಲಾಗಿ ಇದೆಲ್ಲವನ್ನು ಅಕ್ಬರ್ ತನ್ನ ಲಾಭಕ್ಕಾಗಿ ಮಾಡ್ತಿದ್ದ ಅಂತ ಹೇಳಲಾಗತ್ತೆ. ಹಿಸ್ಟರಿ ಪುಸ್ತಕಗಳಲ್ಲಿ, ಟಿವಿ ಸೀರಿಯಲ್ಗಳಲ್ಲಿ ನೋಡಿರದ ಮತ್ತೊಂದು ಮುಖ ಅಕ್ಬರ್ಗಿತ್ತು. ಅಕ್ಬರ್ ಯಾವುದೇ ಕೆಲಸ ಮಾಡಬೇಕಾದ್ರೂ ತುಂಬಾನೇ ಚಾಣಾಕ್ಷತೆ ತೋರಿಸ್ತಿದ್ದ. ತನ್ನ ಉಳಿವಿಗಾಗಿ ಅಕ್ಬರ್ ಏನು ಮಾಡೋದಕ್ಕೂ ಕೂಡ ಸಿದ್ಧವಿರ್ತಿದ್ದ. ಅಕ್ಬರ್ 13 ವರ್ಷವಿದ್ದಾಗಲೇ ತನ್ನ ಅಸಲಿ ಆಟವನ್ನ ಶುರು ಮಾಡಿಕೊಂಡಿದ್ದ. ಭಾರತದಾದ್ಯಂತ ಸಾಮ್ರಾಜ್ಯ ವಿಸ್ತರಣೆ ಮಾಡೋದು ಅಕ್ಬರನ ಕನಸಾಗಿತ್ತು. ಉತ್ತರ ಹಾಗೂ ಮಧ್ಯ ಭಾರತವೆಲ್ಲವನ್ನೂ ಆಕ್ರಮಣ ಮಾಡಿದ ನಂತರ ಆತನ ಕಣ್ಣು ಬಿದ್ದದ್ದೇ ರಾಜ್ಪುಟಾನ ಅಂದ್ರೆ ಅಜ್ಮೀರ್ ಹಾಗೂ ಮೇವಾರದ ಮೇಲೆ. ಈತ ನಿಧಾನವಾಗಿ ರಜಪೂತ ಸಾಮ್ರಾಜ್ಯದ ಮೇಲೆ ತನ್ನ ಹಕ್ಕನ್ನ ಚಲಾಯಿಸ್ತಾ ಬರ್ತಾನೆ. 1567ರಲ್ಲಿ ಮೇವಾರ್ನ ರಾಜಧಾನಿ ಚಿತ್ತೋರ್ಘರ್ ಮೇಲೆ ಆತನ ಕಣ್ಣು ಬೀಳುತ್ತೆ. ಬರೋಬ್ಬರಿ 4 ತಿಂಗಳುಗಳ ಕಾಲ ನಡೆದ ಕಠಿಣ ಯುದ್ಧದ ಬಳಿಕ ಅಕ್ಬರ್ ಜಯವನ್ನ ಸಾಧಿಸ್ತಾನೆ ಹಾಗೂ ಅಕ್ಬರನ ಸೈನಿಕರು ಚಿತ್ತೋರ್ಘರ್ ಸಾಮ್ರಾಜ್ಯದ ಒಳನುಗ್ತಾರೆ. ಅಕ್ಬರನ ಸೈನಿಕರು ಸಾಮ್ರಾಜ್ಯದ ಒಳನುಗ್ಗುತ್ತಿದ್ದಂತೆ ಚಿತ್ತೋರ್ಘರ್ನ ರಾಣಿ ಸೇರಿದಂತೆ ಇನ್ನೂ ಅನೇಕರು ಬೆಂಕಿ ಜ್ವಾಲೆಗೆ ಹಾರಿ ಸಾಮೂಹಿಕ ಆತ್ಮಹತ್ಯೆಯನ್ನ ಮಾಡಿಕೊಳ್ತಾರೆ. ಈಗಾಗಲೇ ಚಿತ್ತೋರ್ಘರ್ನ ದುರಂತದ ಕಥೆಯನ್ನ ವಿಡಿಯೋ ಮಾಡಲಾಗಿದೆ. ಈ ವಿಡಿಯೋದ ಕೊನೆಯಲ್ಲಿ ಅದರ ಲಿಂಕ್ ಸಿಗುತ್ತೆ. ಯಾರೆಲ್ಲ ನೋಡಿಲ್ವೋ ದಯವಿಟ್ಟು ಒಮ್ಮೆ ವೀಕ್ಷಿಸಿ. ಹೀಗೆ ಇದಾದ ಬಳಿಕ ಅಕ್ಬರ್ ಚಿತ್ತೋರ್ಗಢ್ನ ಸಾಮಾನ್ಯ ಜನರನ್ನ ಕೊಲ್ಲುವಂತೆ ಆದೇಶವನ್ನ ನೀಡ್ತಾನೆ. ಈ ಹಿಂಸಾಚಾರದಲ್ಲಿ ಬರೋಬ್ಬರಿ 30,000 ಹಿಂದೂಗಳ ಮಾರಣ ಹೋಮ ನಡೆಯುತ್ತೆ ಅಂತ ಇತಿಹಾಸ ಹೇಳುತ್ತೆ. ಇದರಲ್ಲಿ ಸಾಮಾನ್ಯ ನಾಗರಿಕರು ಸೇರಿದಂತೆ ಮಹಿಳೆಯರು ಹಾಗೂ ಮಕ್ಕಳ ಸಾವು ಕೂಡ ಆಗತ್ತೆ. ಬದುಕುಳಿದ ಹಿಂದೂಗಳನ್ನ ಗುಲಾಮರನ್ನಾಗಿ ನೇಮಕ ಮಾಡಲಾಗಿತ್ತು. ಇನ್ನು ಚಿತ್ತೋರ್ಗಢ್ನ ಸಾಮ್ರಾಜ್ಯದಲ್ಲಿದ್ದ ಹಿಂದೂ ದೇವಾಲಯವನ್ನ ಕೂಡ ಸಂಪೂರ್ಣವಾಗಿ ನಾಶ ಮಾಡಲಾಗಿತ್ತು. ಚಿತ್ತೋರ್ಘರ್ನ ವಿಜಯದ ಸುದ್ದಿಯನ್ನ ಮುಟ್ಟಿಸುವುದಕ್ಕೆ ಅಂತಾನೆ ಅಕ್ಬರ್ ಫತ್ನಾಮಾ ಇ ಚಿತ್ತೋರ್ ಅನ್ನೋ ಪುಸ್ತಕವನ್ನ ಬರೀತಾನೆ. ಇದರಲ್ಲಿ ಹಿಂದೂಗಳ ಮೇಲೆ ಮುಸ್ಲಿಂ ರಾಜರ ದಿಗ್ವಿಜಯ ಅಂತ ಉಲ್ಲೇಖಿಸ್ತಾನೆ. ಅಷ್ಟೇ ಅಲ್ಲದೆ ನಮಗೆ ತಾಕತ್ತಿರೋವರೆಗೂ ನಾವು ನಮ್ಮ ಶತ್ರುಗಳ ವಿರುದ್ಧ ಸಮರ ಸಾರುತ್ತಲೇ ಇರಬೇಕು. ಈ ವಿಜಯದ ಸಂಕೇತವಾಗಿ ಅಕ್ಬರ್ ಫತೇಪುರ್ ಸಿಕ್ರಿಯನ್ನ ಸ್ಥಾಪನೆ ಮಾಡ್ತಾನೆ. ಇತಿಹಾಸದಲ್ಲಿ ಉಲ್ಲೇಖವಾದ ಪುಟಗಳ ಪ್ರಕಾರ ಅಕ್ಬರ್ ಎಲ್ಲ ಧರ್ಮಗಳನ್ನು ಗೌರವದಿಂದ ಕಾಣ್ತಿದ್ದ. ಆದ್ರೆ ಆತ ಕೂಡ ಬೇರೆ ಮುಸ್ಲಿಂ ರಾಜರಂತೆಯೇ ಇತರ ಧರ್ಮಕ್ಕೆ ಅಪಮಾನ ಮಾಡುವುದರಲ್ಲಿ ಹಿಂದೆ ಉಳಿದಿರಲಿಲ್ಲ ಅಂತ ಉಲ್ಲೇಖಿಸಲಾಗಿದೆ. ಅಕ್ಬರ್ ಕೂಡ ಅನೇಕ ದೇವಾಲಯಗಳ ಧ್ವಂಸಕ್ಕೆ ಕಾರಣನಾಗಿದ್ದಾನೆ. ಒಂದು ಸಾರಿ ಅಕ್ಬರ್ ನಗರಕೂಟದ ಮೇಲೆ ದಾಳಿ ಮಾಡಿ ಅಲ್ಲಿನ ದೇವಾಲಯವನ್ನ ಧ್ವಂಸಗೊಳಿಸ್ತಾನೆ. ಅಷ್ಟೇ ಅಲ್ಲ, ಅಲ್ಲಿ ಪೂಜೆ ಮಾಡುತ್ತಿದ್ದ ಅನೇಕ ಬ್ರಾಹ್ಮಣರ ಹತ್ಯೆಗೂ ಕೂಡ ಈತ ಕಾರಣನಾಗ್ತಾನೆ. ಅಕ್ಬರ್ ಗೋಹತ್ಯೆ ನಿಷೇಧಿಸಿದ್ದ ಅಂತ ಹೇಳಲಾಗತ್ತೆ. ಆದ್ರೆ ಆತನ ಸೇನೆ ಅದೇ ದೇವಾಲಯದಲ್ಲಿದ್ದ 200 ಹಸುಗಳ ಹತ್ಯೆ ಮಾಡಿದ್ರು ಅನ್ನೋ ಉಲ್ಲೇಖವಿದೆ. ಅದು ಸಾಲದ್ದು ಅಂತ ದೇವಾಲಯದ ಮೇಲೆ ಸೈನಿಕರಿಂದ ಚಪ್ಪಲಿಯನ್ನು ಕೂಡ ಎಸೆಯಲಾಗಿತ್ತಂತೆ. ಇನ್ನು ಹಿಮಾಚಲದ ಜ್ವಾಲಾಮುಖಿ ಮಂದಿರದಲ್ಲಿ ಅನೇಕ ವರ್ಷಗಳಿಂದ ಉರಿಯುತ್ತಿದ್ದ ಜ್ವಾಲೆಯನ್ನ ನಂದಿಸುವುದಕ್ಕೆ ಮುಂದಾಗಿದ್ದನಂತೆ. ಆದರೆ ಅವನಿಂದ ಅದು ಸಾಧ್ಯವೇ ಆಗಿರಲಿಲ್ಲ. ಕೊನೆಗೆ ಜ್ವಾಲಾದೇವಿಯ ಶಕ್ತಿ ಆತನಿಗೆ ಅರಿವಾದಾಗ ಅಕ್ಬರ್ ಆ ದೇವಾಲಯದ ಮೇಲೆ ಚಿನ್ನದ ಕೊಡೆಯೊಂದನ್ನು ಹಾಕ್ತಾನೆ. ಆದರೆ ದೇವಿ ಅದನ್ನ ಸ್ವೀಕರಿಸಲಿಲ್ವಂತೆ. ಅಕ್ಬರ್ ಚಿನ್ನದ ಕೊಡೆ ಹಾಕುತ್ತಿದ್ದಂತೆ ಆ ಕೊಡೆ ಬೇರೊಂದು ಲೋಹವಾಗಿ ಪರಿವರ್ತನೆ ಆಗಿತ್ತಂತೆ. ಇಲ್ಲಿಂದ ಅಕ್ಬರನ ಕಣ್ಣು ಬಿದ್ದದ್ದು ಪ್ರಯಾಗ್ರಾಜ್ ಮೇಲೆ. ಪ್ರಯಾಗ್ರಾಜನ್ನ ಹಿಂದೂಗಳ ಪವಿತ್ರ ಸ್ಥಳ ಅಂತ ಕರೆಯಲಾಗುತ್ತೆ. ಈ ಜಾಗದ ಮೇಲೆ ತನ್ನ ಹಿಡಿತವನ್ನ ಸಾಧಿಸುವುದಕ್ಕೆ ಅಂತ ಇಲ್ಲೊಂದು ಕೋಟೆಯನ್ನ ಸ್ಥಾಪನೆ ಮಾಡೋದಕ್ಕೆ ಆದೇಶ ನೀಡ್ತಾನೆ ಹಾಗೂ ಆ ಸ್ಥಳದ ಹೆಸರನ್ನ ಇಲಹಾಬಾದ್ ಅಂತ ಬದಲಿಸ್ತಾನೆ. ಇನ್ನು 1578ರಲ್ಲಿ ಅಕ್ಬರ್ ತನಗೆ ತಾನು ಗಾಜಿ ಅನ್ನೋ ಬಿರುದನ್ನ ಕೊಟ್ಟುಕೊಳ್ತಾನೆ. ಗಾಜಿ ಎಂದರೆ ಮುಸ್ಲಿಮೇತರರ ವಿರುದ್ಧ ಹೋರಾಡುವ ಮುಸ್ಲಿಂ ಯೋಧ ಎಂದರ್ಥ. 1578ರಲ್ಲಿ ಅಕ್ಬರ್ ಬೇರೆ ಬೇರೆ ಧರ್ಮದ ವಿದ್ವಾಂಸರನ್ನು ಕರೆದು ಅವರವರ ಧರ್ಮದ ಬಗ್ಗೆ ಸಮಾಲೋಚನೆ ನಡೆಸುವುದಕ್ಕೆ ಇಬಾದತ್ ಖಾನ್ಗೆ ಆಮಂತ್ರಣವನ್ನು ನೀಡ್ತಾನೆ. ನಂತರ ಎಲ್ಲ ಧರ್ಮದ ಮೌಲ್ಯಗಳನ್ನು ಒಟ್ಟುಗೂಡಿಸಿ the E Ilahi ಅನ್ನೋ ಹೊಸ ಧರ್ಮವನ್ನು ಹುಟ್ಟು ಹಾಕ್ತಾನೆ. ಈ ಧರ್ಮ 1578ರಿಂದ 1582ರವರೆಗೆ ನಡೆದ ಚರ್ಚೆಯ ಕುರಿತಾಗಿತ್ತು. 1579ರಲ್ಲಿ ಮುಸ್ಲಿಮೇತರರ ವಿರುದ್ಧ ಇದ್ದ ಜೆಜಿಯಾ ತೆರಿಗೆಯನ್ನು ಕೂಡ ರದ್ದು ಮಾಡ್ತಾನೆ. ನಿಜವಾಗಿಯೂ ಅಕ್ಬರ್ ಮುಸ್ಲಿಮೇತರರ ವಿರುದ್ಧ ಇದ್ದಿದ್ದೇ ಆದರೆ ಆತ ಜಾತ್ಯತೀತತೆ ಅಂತ ನಾಟಕವಾಡಿದ್ನ? ಅಕ್ಬರ್ ಹಿಂದೂಗಳ ಪರವಾಗಿದ್ದೇನೆ ಅಂತ ತೋರಿಸೋದಕ್ಕೆ ಮಾಡಿದ್ದ ಕೆಲಸಗಳೆಲ್ಲ ಪಬ್ಲಿಸಿಟಿ ಸ್ಟಂಟ್ ಮಾತ್ರವೇ ಆಗಿತ್ತ? ಅಕ್ಬರ್ ಅನೇಕ ಹಿಂದೂ ರಾಣಿಯರನ್ನ ವಿವಾಹವಾಗಿದ್ದ ಅನ್ನೋ ಉಲ್ಲೇಖವಿದೆ. ಇದು ಜಾತ್ಯತೀತತೆಯನ್ನ ಸಾರುವ ಉದ್ದೇಶ ಮಾತ್ರವೇ ಆಗಿರಲಿಲ್ಲ. ರಾಜನೀತಿಗೋಸ್ಕರ ಇಂತಹ ವಿವಾಹಗಳು ಆಗುತ್ತಿದ್ದುವು ಅಂತ ಹೇಳಲಾಗತ್ತೆ. ಜೋಧಾ ಅಕ್ಬರ್ ಕಥೆ ಬಗ್ಗೆ ನಾವು ಸಿನಿಮಾಗಳಿಂದ ತಿಳಿದುಕೊಂಡಿದ್ದೇವೆ. ವಿಪರ್ಯಾಸ ಅಂದ್ರೆ ಇದು ಕೂಡ ಶುದ್ಧ ಸುಳ್ಳು. ಜೋಧಾ ಅನ್ನೋ ಹೆಸರಿನ ರಾಣಿಯೇ ಇರಲಿಲ್ವಂತೆ. ಅಕ್ಬರನು ವಿವಾಹವಾಗಿದ್ದಾಗ ಹಿಂದೂ ರಾಣಿಯ ಹೆಸರು ಹರ್ಕಾಬಾಯಿ. ಆಕೆಯ ಸಹೋದರರನ್ನ ಅಕ್ಬರನು ಬಂಧಿಸಿಟ್ಟಿದ್ದ. ಇದೇ ಕಾರಣಕ್ಕೆ ಈ ವಿವಾಹವನ್ನ ನಡೆಸಲಾಯಿತಂತೆ. ಇದು ಕೂಡ ರಾಜನೀತಿಯ ಒಂದು ಭಾಗವಷ್ಟೇ ಆಗಿತ್ತಂತೆ. ಅಕ್ಬರ್ ನಡೆಸಿದ ಯುದ್ಧಗಳಲ್ಲಿ ಸೋಲನ್ನಪ್ಪಿದ ರಾಜರ ಆಸ್ಥಾನದಲ್ಲಿದ್ದ ರಾಣಿಯರನ್ನ ತಂದು ತನ್ನ ಹರಂನಲ್ಲಿಡುತ್ತಿದ್ದನಂತೆ. ಹರಂ ಅಂದ್ರೆ ಅಕ್ಬರನ ಸಾಮ್ರಾಜ್ಯದಲ್ಲಿದ್ದ ಒಂದು ಜಾಗ. ಈ ಜಾಗದಲ್ಲಿ ಎಲ್ಲ ಮಹಿಳೆಯರು ಉಳಿದುಕೊಳ್ಳುತ್ತಿದ್ದರಂತೆ. ವಿಲ್ಸನ್ ಸ್ಮಿತ್ ತನ್ನ ಪುಸ್ತಕವಾದ ಅಕ್ಬರ್ the great ಮುಘಲ್ನಲ್ಲಿ ಅಕ್ಬರ್ ಒಬ್ಬ ಕಾಮುಕ ಅಂತ ಉಲ್ಲೇಖ ಮಾಡಿದ್ದಾನಂತೆ. ಅಕ್ಬರನ ಗಾರ್ಡಿಯನ್ ಆಗಿದ್ದ ಬೇರಂ ಖಾನ್ನ ಮರಣದ ನಂತರ ಆತನ ಪತ್ನಿ ಸಲೀಮಾ ಸುಲ್ತಾನ್ ಬೇಗಮ್ಮನ್ನ ಬಲವಂತವಾಗಿ ಮದುವೆಯಾಗಿದ್ದ ಎಂದು ಈ ಪುಸ್ತಕದಲ್ಲಿ ತಿಳಿಯುತ್ತೆ. ಅಕ್ಬರನ ಹರಂನಲ್ಲಿ 5,000ಕ್ಕೂ ಅಧಿಕ ಮಹಿಳೆಯರಿದ್ದರಂತೆ. ಅದರಲ್ಲಿ 300 ಜನ ಆತನ ಪತ್ನಿಯಾಗಿದ್ದರಂತೆ. ಉಳಿದವರು ದಾಸಿಯರು ಹಾಗೂ ಗುಲಾಮರಾಗಿದ್ದರಂತೆ.
ಅಕ್ಬರ್ ಪ್ರತಿ ಯುದ್ಧ ಗೆದ್ದಂತೆ ಆತನ ಹರಂನಲ್ಲಿದ್ದ ಮಹಿಳೆಯರ ಸಂಖ್ಯೆ ಹೆಚ್ಚಾಗುತ್ತಿತ್ತಂತೆ. ಮಹಿಳೆಯರನ್ನ ಹರಂಗೆ ಕರೆದೊಯ್ದು ಬಲವಂತವಾಗಿ ಬಳಸಿಕೊಳ್ಳುತ್ತಿದ್ದನಂತೆ. ಇತಿಹಾಸಗಳ ಪ್ರಕಾರ ಯುದ್ಧದ ನಂತರ ರಾಣಿಯರ ಹೆಣಗಳೊಂದಿಗೂ ಕೂಡ ಅಕ್ಬರನ ಸೈನಿಕರು ಲೈಂಗಿಕವಾಗಿ ತುಂಬಾ ಕೆಟ್ಟದಾಗಿ ನಡೆದುಕೊಳ್ತಿದ್ರಂತೆ. ಇದೇ ಕಾರಣಕ್ಕೆ ಮುಸ್ಲಿಂ ರಾಜರೊಂದಿಗೆ ರಜಪೂತರು ಯುದ್ಧ ಸಾರುತ್ತಿದ್ದರಂತೆ. ಸೋತರೆ ರಜಪೂತ ರಾಣಿಯರು ಜೋಹಾರ್ ಪದ್ಧತಿಯನ್ನ ಅನುಸರಿಸುತ್ತಿದ್ದರಂತೆ. ಜೋಹಾರ್ ಪದ್ಧತಿ ಅಂದ್ರೆ ಸಾಮೂಹಿಕವಾಗಿ ಬೆಂಕಿಗೆ ಹಾರಿ ಆತ್ಮಹತ್ಯೆಯನ್ನ ಮಾಡಿಕೊಳ್ಳೋದು. ಹರಂ ಒಳಗಡೆ ಅಕ್ಬರ್ ಬಿಟ್ಟರೆ ಬೇರೆ ಯಾವ ಪುರುಷರಿಗೂ ಪ್ರವೇಶ ಇರಲಿಲ್ವಂತೆ. ಹರಂ ಕೋಟೆಯ ರಕ್ಷಣೆಗೂ ಕೂಡ ಆತ ತೃತೀಯ ಲಿಂಗಿಗಳನ್ನೇ ನೇಮಕ ಮಾಡಿದ್ದನಂತೆ. ಹರಂನಲ್ಲಿ ಪರ್ದಾ ಪದ್ಧತಿಯನ್ನು ಕೂಡ ಜಾರಿ ಮಾಡಲಾಗಿತ್ತಂತೆ. ಅಕ್ಬರನ ಹರಂನಲ್ಲಿಯೂ ಕೂಡ ಜ್ವಾಲೆಗೆ ಆಹುತಿಯಾಗೋ ಕಟ್ಟುಪಾಡು ಇತ್ತಂತೆ. ಅಕ್ಬರ್ ಸತಿ ಪದ್ಧತಿಯನ್ನ ನಿಷೇಧ ಮಾಡಿದ್ದ ಅನ್ನೋದನ್ನ ನಾವು ಓದಿ ತಿಳಿದುಕೊಂಡಿದ್ದೇವೆ. ಆದರೆ ಅಕ್ಬರನ ಹರಂನಲ್ಲಿರುವ ಯಾವುದಾದರೂ ಸುಂದರ ಮಹಿಳೆಯನ್ನ ಪುರುಷರು ಕಂಡರೆ ಅವರನ್ನು, ಆ ಸುಂದರ ಮಹಿಳೆಯನ್ನು ಬಲವಂತವಾಗಿ ಅಗ್ನಿಗೆ ಆಹುತಿ ನೀಡಲಾಗ್ತಿತ್ತಂತೆ. ಅಕ್ಬರನ ಕ್ರೂರತೆ ಇಲ್ಲಿಗೆ ನಿಲ್ಲೋದಿಲ್ಲ. ನಮ್ಮ ಊಹೆಗೂ ನಿಲುಕದ ಮತ್ತಷ್ಟು ಅನೇಕ ರಹಸ್ಯಗಳು ಅಲ್ಲಿತ್ತಂತೆ. ಕೆಲವು ಇತಿಹಾಸಕಾರರು ಹೇಳೋ ಪ್ರಕಾರ ಅಕ್ಬರ್ ತನ್ನ ಆಳ್ವಿಕೆಯ ಆರಂಭದ ದಿನಗಳಲ್ಲಿ ಅನೇಕ ಅತ್ಯಾಚಾರಗಳನ್ನು ಮಾಡಿದ್ದಂತೆ. ಆದರೆ ಇನ್ನು ಕೆಲ ಇತಿಹಾಸಕಾರರು ಆತನ ಒಳ್ಳೆಯ ಗುಣಗಳು ಹಾಗೂ ಜಾತ್ಯತೀತ ನೀತಿಗಳ ಬಗ್ಗೆ ಉಲ್ಲೇಖಿಸಿದ್ದಾರೆ. ಇನ್ನು ಇತರ ಮೊಘಲ್ ರಾಜರು ಮಾಡಿದ್ದಷ್ಟು ಹತ್ಯೆ, ದೇವಸ್ಥಾನಗಳ ಧ್ವಂಸವನ್ನ ಈತ ಮಾಡಲಿಲ್ಲ. ಜೊತೆಗೆ ಮುಸ್ಲಿಮೇತರರ ವಿರುದ್ಧ ಈತ ಕೊಂಚ ಮೃದುವಾಗಿ ನಡೆದುಕೊಳ್ತಿದ್ದ ಅಂತ ಹೇಳಲಾಗತ್ತೆ. ಇದೇ ಕಾರಣಕ್ಕೆ ಅಕ್ಬರ್ನನ್ನ ಅವರೆಲ್ಲರಿಗಿಂತಲೂ ಉತ್ತಮ ಅಂತ ಹೇಳೋದು. ಅಕ್ಬರನ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. ಟೇಕ್ ಕೇರ್. ನಮಸ್ಕಾರ.